Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 79ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ರಿವ್ಯೂಗೆ ಹೋಗೋದಕ್ಕಿಂತ ಮುಂಚೆ, ಎಪಿಸೋಡ್ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನನ್ನ ಕಡೆಯಿಂದ ಒಂದು ವಿಷಯ ಹೇಳಲೇಬೇಕು. ಚೈತ್ರಾ ಕುಂದಾಪುರ ಅವರು ವೆರಿ ವೆರಿ ರಾಂಗು. ಅವರು ಇವತ್ತು ಮೋಸದಾಟ ಆಡಿದ್ದಾರೆ. ಯಾಕೆ ಅಂತಂದರೆ ನಾನು ಕೌಂಟ್ ಮಾಡಿದ್ದೀನಿ, 4ರಿಂದ 5 ಫೋಲ್ನ ಅವರು ಸುಮ್ಮನೆ ಕೊಟ್ಟಿದ್ದಾರೆ. ಸುಮ್ಮನೆ ರಜತ್ತು ಮಾತಾಡ್ತಾ ಇದ್ರೆ ನೀವು ರಜತ್ ಹತ್ರ ಕ್ಲಿಯರ್ ಮಾಡ್ಕೋಬೇಕು. ಅದು ಬಿಟ್ಟು ಅಷ್ಟು ಕಷ್ಟಪಟ್ಟು ಆಡ್ತಿರುವಂತಹ ಧನು ಗೇಮಿಗೆ ಒಂದು ಬೆಲೆ ಇಲ್ವಾ? ಮೋಕ್ಷಿತ ಗೇಮಿಗೆ ಬೆಲೆ ಇಲ್ವಾ? ಹನುಮಂತು ಗೇಮಿಗೆ ಬೆಲೆ ಇಲ್ವಾ? ಹನುಮಂತು ಆ ಗ್ಲಾಸನ್ನ ಬಾಲಲ್ಲಿ ಹೊಡಿಬೇಕಾದ್ರೆ ನೀವು ಬೇಕು ಬೇಕು ಅಂತಾನೆ 2 ಸರಿ ಫೋಲ್ ಕೊಡ್ತೀರಾ. ಅದೇ ಆ ಕಡೆ ತ್ರಿವಿಕ್ರಮ್ ಅವರು ಆಯ್ತಾ, ಅವ್ರ ಪಾಡಿಗೆ ಅವ್ರ ಲೈನು ತುಳಿತಾ ಇದ್ದಾರೆ, ಆ ಬಾಕ್ಸಿಂದನೂ ಹೊರಗಡೆ ಇದ್ದಾರೆ ಆಯ್ತಾ. ಅವ್ರು ನೋಡಕ್ಕೇನೆ ಅವ್ರು ಅಷ್ಟು ದೊಡ್ಡಕ್ಕಿದ್ದಾರೆ ಅವ್ರು ಆಯ್ತಾ, ಪಾದ ಬಂದ್ಬಿಟ್ಟು ಎಷ್ಟು ದೊಡ್ಡಕ್ಕಿರುತ್ತೆ ತ್ರಿವಿಕ್ರಮ್ ಅವ್ರದ್ದು ಆಯ್ತಾ. ಅವರು ಆ ಗೆರೆ ಹಾಕಿದಾರಲ್ಲ, ಅದನ್ನು ತುಳಿತಾ ಇದ್ರು ಕೂಡ ಆ ಕಡೆ ಐಶ್ವರ್ಯ ಸುಮ್ಮನಿದ್ದಾರೆ. ಯಾಕೆ ಅಂತಂದ್ರೆ ಇಷ್ಟು ಚಿಕ್ಕ ಗೆರೆಯಲ್ಲಿ ನಿಂತ್ಕೊಳ್ಳೋದು ತುಂಬಾ ಕಷ್ಟ, ಒಂದ್ ಸ್ವಲ್ಪ ಲೈನ್ ತುಳಿದೇ ತುಳಿತಾರೆ, ಸರಿನಾ? ಆದ್ರೆ ನೀವೇನ್ ಮಾಡಿದ್ರಿ ಗೊತ್ತಾ ಚೈತ್ರ ಕುಂದಾಪುರ, ಬೇಕು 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 ಅಂತಾನೆ ಹನುಮಂತನಿಗೆ 2 ಫೋಲ್ ಕೊಟ್ರಿ. ಇವತ್ತು ನಿಜವಾಗ್ಲೂ ಕೂಡ ನೀವು ಮಾಡಿದ್ದು ಮೋಸದಾಟ. ಚೈತ್ರ ಕುಂದಾಪುರ ಅವರೇ, ನಿಮ್ಮ ಬಗ್ಗೆ ಯಾವತ್ತೂ ಕೂಡ ನಾನು ನೀವು ತುಂಬ ಒಂದು ರೆಫ್ರಿ ಆಗಿದ್ದೀರಾ, ಎಷ್ಟೋ ಗೇಮ್ಸಿಗೆ ರೆಫ್ರಿ ಆಗಿದ್ದೀರಾ, ಯಾವತ್ತೂ ನಾನು ಹೇಳಿರಲಿಲ್ಲ. ಬಟ್ ಇವತ್ತು ಹೇಳ್ತಾ ಇದ್ದೀನಿ, ಕಾರಣ ನಾನೇ ಕೌಂಟ್ ಮಾಡಿದ್ದೀನಿ. ನೀವು ರಜತ್ ಅವ್ರ ಹತ್ರ ಜಗಳಕ್ಕೆ ಬೀಳೋದಕ್ಕೆ, ನೀವು ರಜತ್ ಅವ್ರ ಹತ್ರ ನೀವು ಮಾತುಕತೆ ನಡೆಸಕ್ಕೆ, ಪಾಪ ಧನರಾಜ್ ಅವ್ರ ಗೇಮಿಗೆ ಬೆಲೆ ಇಲ್ವಾ ಹಾಗಾದ್ರೆ? ಮೋಕ್ಷಿತ ಗೇಮಿಗೆ ಬೆಲೆ ಇಲ್ವಾ? ಮೋಕ್ಷಿತ ಕೊನೆಗೆ ಹತ್ತೇ ಬಿಟ್ರು. ಹನುಮಂತು ಗೇಮಿಗೆ ಬೆಲೆ ಇಲ್ವಾ? ನಿಮ್ಗೆ ಮತ್ತೆ ರಜತ್ ಅವ್ರಿಗೆ ಏನಾದ್ರೂ ಒಂದು ಮನಸ್ತಾಪ ಪ್ರಾಬ್ಲಮ್ ಇದ್ರೆ ನೀವು ಸಾಲ್ವ್ ಮಾಡ್ಕೊಳ್ಳಿ. ಅದಕ್ಕೆ ನೀವು ಯಾಕೆ ಫೋಲ್ ಕೊಟ್ಟು ಕೊಟ್ಟು ಒಂದು ಟೀಮಿನ ಶ್ರಮವನ್ನ ಇವತ್ತು ಹಾಳು ಮಾಡಿದಿರ ಚೈತ್ರ ಕುಂದಾಪುರ? ನನಗಂತೂ ನಿಜವಾಗ್ಲೂ ತುಂಬಾ ತುಂಬಾ ಸ್ಯಾಡ್ ಆಯ್ತು, ತುಂಬಾ ಬೇಜಾರಾಯ್ತು. ನಾನು ಈ ವಿಡಿಯೋ ನೋಡ್ತಿರುವಂತ ಎಲ್ಲ ನನ್ನ ಸ್ನೇಹಿತರಿಗೆ ಒಂದೇ ಕೇಳೋದು, ನಿಜವಾಗ್ಲೂ ಚೈತ್ರ ಕುಂದಾಪುರ ಅವರು ಆನೆಸ್ಟ್ ಆಗಿ ಇವತ್ತಿನ ರೆಫ್ರಿ ಮಾಡಿದ್ರ ನೀವ್ ಹೇಳಿ. ನಿಜವಾಗ್ಲೂ ನೀವು ಕಮೆಂಟ್ ಮಾಡಿ, ಆನೆಸ್ಟ್ ಆಗಿ ಚೈತ್ರ ಕುಂದಾಪುರ ಅವರು ರೆಫ್ರಿ ಮಾಡಿದ್ರ ಅಂತೇಳಿ ನೀವು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನನಗೆ ಬೇಜಾರಾಯ್ತು. ಯಾಕೆ ಬೇಜಾರಾಯ್ತು ಅಂದ್ರೆ, ಅಷ್ಟು ಶ್ರಮಪಟ್ಟು ಆಡಿದಂತಹ ಧನರಾಜ್ ಅವರಿಗೆ ಅವ್ರ ಗೇಮಿಗೆ ಒಂದು ಮರ್ಯಾದೆ ಇಲ್ವಾ? ಬೇಕು ಬೇಕಂತಾನೆ ಯಾವಾಗ ಗೌತಮಿ ಮತ್ತೆ ಭವ್ಯಗೌಡ ಆ ಬಾಲ್ನ ಏನ್ ಸ್ಟಿಕ್ಕಲ್ಲಿ ತೆಗಿಯೋದಿದೆಯಲ್ಲ ಮೆಸ್ಸೊಳಗಡೆಯಿಂದ, ಅದು ಯಾವಾಗ ಸ್ಲೋ ಆಗುತ್ತೆ ಅದನ್ನ ಅರಿತಂತಹ ಚೈತ್ರ ಕುಂದಾಪುರ ಅವರು ನಮ್ಮ ಹನುಮಂತು ಆಗ್ಲೇ ಹೊಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು 2 ಬಾಲ್ ಹೊಡೆದಾಗಿತ್ತು. ಓಕೆ, ಯಾವಾಗ ಇವ್ರದ್ದು ಸ್ಲೋ ಆಯ್ತು ಅಂತೇಳಿ ಬೇಕು ಬೇಕು ಅಂತಾನೆ ನೀವು ಹನುಮಂತಗೆ 2 ಫೋಲ್ ಕೊಟ್ರಿ. ಯಾವಾಗ ತ್ರಿವಿಕ್ರಮ್ ಅವ್ರು ಬಾಲ್ ಹೊಡಿಯಕ್ಕೆ ಬರ್ತಾರೆ ಅವಾಗ ನಿಮಗೆ ಖುಷಿ ಆಯ್ತು, ಅವಾಗ ಸುಮ್ಮನೆ ಆದ್ರಿ, ಓಕೆ ಹೆಂಗೋ ತ್ರಿವಿಕ್ರಮ್ ಅವರು ಹೊಡೆದು ಗೆಲ್ತಾರೆ ಅಂತ. ಇದು ಮೋಸದ ರೆಫ್ರಿ ಅಂತ ನಾನು ಹೇಳ್ತೀನಿ. ಅಂದ್ರೆ ಚೈತ್ರ ಕುಂದಾಪುರ ಅವರು ಇವತ್ತು ಮೋಸದ ಆಟ ಆಡಿದ್ದಾರೆ. ನಾನಂತೂ ಈ ಒಂದು ಗೆಲುವನ್ನ ಒಪ್ಕೊಳ್ಳೋದೇ ಇಲ್ಲ. ನಿಜವಾಗ್ಲೂ ಈ ವಿಷಯದ ಬಗ್ಗೆ ನಮ್ಮ ಸುದೀಪ್ ಸರ್ ಅವರು ಸ್ಯಾಟರ್ಡೆ ಕೇಳಲೇಬೇಕು. ಓಕೆ, ನಿಜವಾಗ್ಲೂ ತುಂಬ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಏನಾಯ್ತಪ್ಪ ಮೊದಲೇ ಅಂತಂದರೆ, ನಿನ್ನೆ ಏನು ಟಾಸ್ಕ್ ಆಡಿ ವಿನ್ ಆಗಿದ್ರಲ್ವ, ಒಬ್ರನ್ನ ನಾಮಿನೇಟ್ ಮಾಡಬೇಕಾಗಿತ್ತು. ಅದನ್ನ ನಾಮಿನೇಟ್ ಮಾಡಿದ್ದು ಯಾರನ್ನ ಅಂತಂದರೆ ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡಿದ್ರು. ಎಲ್ಲರೂ ಒಟ್ಟಾಗಿ ಮಾತಾಡ್ಬಿಟ್ಟು ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡಿದ್ರು. ರೀಸನ್ನು ಯಥಾಸ್ಥಿತಿ ಅದೇ, ನಿಮಗೆ ಗೊತ್ತು ಭವ್ಯಗೌಡ ಏನು ರೀಸನ್ ಕೊಡ್ತಾರೆ ಅಂತ, ಯಥಾಸ್ಥಿತಿ ಅದೇ ರೀಸನ್ ಕೊಟ್ಟು ನಾಮಿನೇಟ್ ಮಾಡಿದ್ರು. ಅದಾದ ನಂತರ ಮಾರ್ನಿಂಗು ಮತ್ತೆ ನಮ್ಮ ಬಿಗ್ ಬಾಸ್ ಅವರು ಮತ್ತೊಂದು ಟಾಸ್ಕನ್ನ ಕೊಡ್ತಾರೆ. ಟಾಸ್ಕನ್ನ ಕೊಟ್ಟಾಗ ಅದರಲ್ಲಿ ಯಾರನ್ನ ಆಯ್ತಾ ನಾಮಿನೇಟ್ ಮಾಡ್ತಾರೆ ಅಂತಂದರೆ ರಜತ್ ಅವ್ರನ್ನ ಮಾಡ್ತಾರೆ. ಆ ಗೇಮನ್ನು ಅಷ್ಟೇ ಆಯಿತಾ, ಆ ಒಂದು ಗೇಮನ್ನು ಕೂಡ ಫಸ್ಟು ಚೈತ್ರ ಕುಂದಾಪುರ್ ಮತ್ತು ಐಶ್ವರ್ಯ ಟೈ ಆಗುತ್ತೆ. ಇಬ್ಬರು ಸೇಮ್ 30-30 ಪಾಯಿಂಟ್ ತಗೊಳ್ತಾರೆ. ಮತ್ತು ಎರಡನೇ ಟ್ರಿಪ್ಪಲ್ಲಿ ಹುಡುಗರು ಟೀಮಲ್ಲಿ ಅಂದರೆ ಹುಡುಗರು ಗೇಮ್ ಆಡಬೇಕಾದ್ರೆ ಒಂದು ಕಡೆ ಯಾರು ನಮ್ಮ ತ್ರಿವಿಕ್ರಮ್ ಅವರು, ಅದೇ ರೀತಿ ಈ ಕಡೆ ಬಂದರೆ ನಮ್ಮ ಉಗ್ರಂ ಮಂಜು ಅವರು ಗೇಮ್ ಆಡ್ತಾರೆ. ನೋಡಿದ್ರೆ ಅಲ್ಲ ಸಾರಿ, ತ್ರಿವಿಕ್ರಮು ಮತ್ತು ಈ ಕಡೆ ನಮ್ಮ ಹನುಮಂತು ಮತ್ತು ತ್ರಿವಿಕ್ರಮ್ ಅಂದರೆ ಕರ್ನಾಟಕ ಕದರ್ಸ್ ತಂಡದಿಂದ ಹನುಮಂತು, ಈ ಕಡೆ ಕರುನಾಡ ಕಿಲಾಡಿಗಳಿಂದ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಮಾಡ್ತಾರೆ. ರೆಫ್ರಿ ಯಾರು ಅಂತಂದರೆ ಮೋಕ್ಷಿತ, ಕರ್ನಾಟಕ ಕದರ್ಸ್ ಟೀಮಿಂದ ಮೋಕ್ಷಿತ ರೆಫ್ರಿ ಆಗಿರ್ತಾರೆ ತ್ರಿವಿಕ್ರಮ್ ಅವರಿಗೆ. ಅದೇ ರೀತಿ ಕರುನಾಡ ಕಿಲಾಡಿಗಳು ತಂಡಕ್ಕೆ ಆಯ್ತಾ ರಜತ್ ಅವರೇನಾಗಿರ್ತಾರೆ ಅಂತ ಕಾಣುತ್ತೆ. ಇದಲ್ಲದೆ ನಾನೊಂದು ವಿಷಯ ಹೇಳಲೇಬೇಕು. ನಿಜವಾಗ್ಲೂ ಕೂಡ ರೆಫ್ರಿಯಾಗಿ ಮೋಕ್ಷಿತ ತುಂಬ ಚೆನ್ನಾಗಿ ಅವರು ಏನು ಅವ್ರಿಗೆ ಸ್ಪೇಸ್ ಕೊಡಬೇಕು ಆಡೋಕ್ಕೆ ತುಂಬ ಚೆನ್ನಾಗಿ ಸ್ಪೇಸ್ ಕೊಟ್ಟರು. ತ್ರಿವಿಕ್ರಮ್ ಅವರು ತುಂಬ ಚೆನ್ನಾಗಿ ಗೇಮನ್ನು ಆಡಿದರು. ಹನುಮಂತ್ ಅವರು 2 ಪಾಯಿಂಟ್ ಕಮ್ಮಿ ಆಯಿತು. ಹನುಮಂತ್ ಕೂಡ ತುಂಬ ಚೆನ್ನಾಗಿ ಆಡಿದ್ರು, 2 ಪಾಯಿಂಟ್ ಕಮ್ಮಿ ಆಯಿತು. ಅಲ್ಲಿಗೆ ಅವ್ರಿಗೆ 28 ಪಾಯಿಂಟ್ ಬಂತು, ತ್ರಿವಿಕ್ರಮ್ ಅವ್ರಿಗೆ 30 ಬಂತು. ಹಾಗಾಗಿ ಆ ಗೇಮನ್ನು ತ್ರಿವಿಕ್ರಮ್ ಅವ್ರು ವಿನ್ ಆದರು. ತ್ರಿವಿಕ್ರಮ್ ಅವ್ರು ವಿನ್ ಆಗಿದ್ರಿಂದ ರಜತ್ ಅವ್ರನ್ನ ನಾಮಿನೇಟ್ನ ಮಾಡಿದ್ರು. ಇಲ್ಲಿ ಒಂದು ವಿಷಯ ಹೇಳಲೇಬೇಕು, ಅಲ್ಲಿ ರಜತ್ ಅವ್ರನ್ನ ನಾಮಿನೇಟ್ ಮಾಡಕ್ಕೆ ಸೆಲೆಕ್ಟ್ ಮಾಡಿದ್ದು ಉಗ್ರಂ ಮಂಜು, ಗೌತಮಿ ಮತ್ತೆ ಚೈತ್ರ ಕುಂದಾಪುರ ಅವರು. ಬಟ್ ಭವ್ಯಗೌಡ ಸೆಲೆಕ್ಟ್ ಮಾಡಿದ್ದು ಮೋಕ್ಷಿತನ್ನ. ಭವ್ಯಗೌಡನ್ಗೆ ಹೇಗಾದ್ರೂ ಮಾಡಿ ಮೋಕ್ಷಿತನ್ನ ನಾಮಿನೇಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಅದಾಗಲಿಲ್ಲ. ನೋಡಿ, ಮೋಕ್ಷಿತನ್ನ ನಾಮಿನೇಟ್ ಮಾಡೋಕ್ಕೆ ನಮ್ಮ ಭವ್ಯಗೌಡನ್ಗೆ ಒಳಗಡೆ ಎಷ್ಟು ಇದಿದೆ ಅನ್ನೋದಕ್ಕೆ ಮೋಕ್ಷಿತನ ಬಗ್ಗೆ, ಮೋಕ್ಷಿತ ಅಂದರೆ ಸೇಫ್ ಗೇಮ್ ಆಡ್ತಾ ಇದ್ದಾರೆ ಅನ್ನೋ ಒಂದು ಕಾರಣ ಇಟ್ಕೊಂಡು ನಾಮಿನೇಟ್ ಮಾಡೋಕ್ಕೆ ರೆಡಿ ಇದ್ರು.
Bhavyagowda. But unfortunately Chaitra Kundapur ಅವರು, ಉಗ್ರಂ ಮಂಜು ಮತ್ತು ಗೌತಮಿ ಮತ್ತು ತ್ರಿವಿಕ್ರಮು ಇವರು ರಜತ್ ಅವ್ರನ್ನ ಆಯ್ಕೆ ಮಾಡಿದ್ರು ನಾಮಿನೇಷನ್ಗೆ. Better luck next time ಅಂತ ಹೇಳ್ತೀನಿ ಯಾರಿಗೆ, ಭವ್ಯಗೌಡನ್ಗೆ ಮೋಕ್ಷಿತ ನಾಮಿನೇಟ್ ಮಾಡೋಕ್ಕಾಗಲಿಲ್ಲ ಅಂತ. ಆಮೇಲೆ ರಜತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅಲ್ಲಿಗೆ ಆ ಗೇಮು ಮುಗಿಯುತ್ತೆ. ಅದಾದ ನಂತರ ಇನ್ನೊಂದು ಗೇಮ್ನ ನಮ್ಮ ಬಿಗ್ ಬಾಸ್ ಅವ್ರು ಕೊಡ್ತಾರೆ. ಇನ್ನೊಂದು ಗೇಮ್ ಏನು ಅಂತಂದರೆ ನೀರು, ಅಂದರೆ ನೀರನ್ನ ಹಾಕ್ಬಿಟ್ಟು ಅದನ್ನು ಒಂದೇ ಕಾಲನ್ನ ಮೇಲೆ ಇಟ್ಕೊಂಡು ಒಂದೇ ಕಾಲಲ್ಲಿ ಅಲ್ಲಿ ಅಡಲ್ಸ್ ಇರುತ್ತೆ, ಅದನ್ನೆಲ್ಲ ದಾಟ್ಕೊಂಡು ಹೋಗ್ಬಿಟ್ಟು ನೀರು ಉಯ್ದು ಬಿಟ್ಟು ಆಮೇಲೆ ಬಾಲು ಮೇಲ್ಗಡೆ ಬರುತ್ತೆ. ಬಾಲ್ ಮೇಲ್ಗಡೆ ಬಂದಾಗ ಬಾಲ್ನ ಹೋಗಿ ಆ ಮೆಸ್ಸೊಳಗೆ ಹಾಕ್ಬೇಕು. ಮೆಸ್ಸೊಳಗಡೆಯಿಂದ ಸ್ಟಿಕ್ಕಲ್ಲಿ ಇಬ್ಬರು ಆ ಕಡೆ ಈ ಕಡೆ ನಿಂತ್ಕೊಂಡು ಆ ಕೋಲಲ್ಲಿ ಸ್ಟಿಕ್ಕಲ್ಲಿ ತೆಗಿಬೇಕು ಬಾಲ್ನ. ಅಂದರೆ ಈ ಕಡೆ ಬಂದು ಕರುನಾಡ ಕಿಲಾಡಿಗಳಲ್ಲಿ ಭವ್ಯಗೌಡ ಮತ್ತು ನಮ್ಮ ಗೌತಮಿಯವ್ರು ತೆಗಿತಾ ಇದ್ರು. ಈ ಕಡೆ ಬಂದರೆ ನಮ್ಮ ಯಾರು ಮೋಕ್ಷಿತ ಮತ್ತು ರಜತ್ ಅವರು ಸ್ಟಿಕ್ಕಲ್ಲಿ ಬಾಲ್ ತೆಗಿತಾ ಇದ್ರು. ಲಾಸ್ಟಿಗೆ ಗ್ಲಾಸನ್ಗೆ ಹೊಡೆಯೋರು, ಅಂದರೆ ಆ ಗ್ಲಾಸ್ಗಳಿಗೆ ಹೊಡಿತಿದ್ದಿದ್ದು ಯಾರು ಅಂದರೆ ಈ ಕಡೆ ಕರುನಾಡ ಕಿಲಾಡಿಗಳು ತಂಡದಿಂದ ತ್ರಿವಿಕ್ರಮು, ಈ ಕಡೆ ಕರ್ನಾಟಕ ಕದರ್ಸಿಂದ ನಮ್ಮ ಹನುಮಂತು. ನೀರನ್ನ ತಗೊಂಡೋಗಿ ಒಯ್ತಿದ್ದಾರೆ ಯಾರು ಅಂತಂದರೆ ಕರ್ನಾಟಕ ಕದರ್ಸಿಂದ ನಮ್ಮ ಧನರಾಜ್ ಅವರು, ಹಾಗೆ ಕರುನಾಡ ಕಿಲಾಡಿಗಳಿಂದ ನಮ್ಮ ಉಗ್ರಂ ಮಂಜು ಅವರು. ಗೇಮ್ ಏನೋ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು. ರೆಫ್ರಿಗಳು ಬಂದ್ಬಿಟ್ಟು ಚೈತ್ರ ಕುಂದಾಪುರ ಅವರು ಮತ್ತು ಐಶ್ವರ್ಯ ಅವರು. ಐಶ್ವರ್ಯ ಅವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು ರೆಫ್ರಿನ. ಬಟ್ ನಮ್ಮ ಚೈತ್ರ ಕುಂದಾಪುರ ಅವರು ಬೇಕು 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 ಅಂತಾನೆ ಆ ಕಡೆ ಗೇಮಿನ ಪ್ರೋಗ್ರೆಸ್ ನೋಡ್ಕೊಂಡು, ಅವ್ರು ಹೆಂಗೆ ಆಡ್ತಿದ್ದಾರೆ ಆ ಪ್ರೋಗ್ರೆಸ್ ನೋಡ್ಕೊಂಡು ನೋಡ್ಕೊಂಡು ಈ ಕಡೆ ಫೋಲ್ಸ್ ಕೊಡ್ತಾ ಇದ್ರು. ಒಟ್ಟಾರೆ ಅವ್ರ ಟೀಮನ್ನ ವಿನ್ ಮಾಡೋಕ್ಕೆ ಚೈತ್ರ ಕುಂದಾಪುರ ಅವರು ಮೋಸದ ಆಟನೇ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಖಂಡಿತವಾಗ ಅದು ಓಪನ್ ಆಗಿ ಕಾಣ್ತಾ ಇದೆ ಅವ್ರು ಎಷ್ಟು ಅಲ್ಲ. ಇವಾಗ ರಜತ್ ಅವ್ರ ಹತ್ರ ಇವರು ಮಾತಾಡ್ಕೊಂಡು ಆಯ್ತಾ, ಇವ್ರು ಸಾರ್ಟ್ ಔಟ್ ಮಾಡ್ಕೊಂಡು ಕೂರಕ್ಕೆ ಹೇಳ್ಬೇಕಿಲ್ಲ, ಗೇಮ್ನ ಸ್ಟಾಪ್ ಮಾಡಿ ನೀವು ಸುಮ್ಮನೆ ಕೂರಿ, ನಾನಿಲ್ಲ ಗೇಮ್ ನಿಲ್ಲಿಸ್ತೀನಿ ಅಂತ ಹೇಳ್ಬೇಕು. ಅದು ಬಿಟ್ಟು ಅವ್ರು ಮಾತಾಡತ್ತಿಗೆ ಇವ್ರಿಗೆ ಪಾಪ ಧನರಾಜ್ ಅಷ್ಟು ಚೆನ್ನಾಗಿ ಆಡ್ತಾ ಇರೋ ಧನರಾಜಿಗೆ ಇವ್ರು ಫೋಲ್ ಕೊಟ್ಟು ಕೊಟ್ಟು ಇವತ್ತು ಕರ್ನಾಟಕ ಕದರ್ಸ್ ಟೀಮು ಸೋತಿದೆ ಅಂದರೆ ಅದಕ್ಕೆ ಮೇನ್ ರೀಸನ್ ಚೈತ್ರ ಕುಂದಾಪುರ ಅಂತೀನಿ. ಯಾಕೆ ಅಂತಂದರೆ ತುಂಬ ಚೆನ್ನಾಗಿ ಗೇಮ್ ಆಡಿದ್ರು ಆಯ್ತಾ. ಅದು ಹನುಮಂತು ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ಮೋಕ್ಷಿತ, ಐಶ್ವರ್ಯ, ಅದೇ ರೀತಿ ನಮ್ಮ ರಜತ್ತು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಗೇಮ್ ಆಡಿದ್ರು. ಎರಡನೇ ಗೇಮ್ ಅಂತೂ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಆ ಗೇಮಿನ ಸೋಲಿಗೆ ಮೇನ್ ರೀಸನ್ನು ಚೈತ್ರ ಕುಂದಾಪುರ ಅಂತೀನಿ. ಬೇಕು ಬೇಕು ಅಂತಾನೆ ಫೋಲ್ ಕೊಟ್ಟು ಪಾಪ ಆ ಟೀಮನ್ನ ಸೋಲಿಸ್ಬಿಟ್ರು. ಕೊನೆಗೆ ಮೋಕ್ಷಿತ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದ ನಂತರ ಆದರೂ ಕೂಡ ಸುಮ್ಮನೆ ಆಗದಂತಹ ಮೋಕ್ಷಿತ ಮತ್ತೆ ಸಾರಿ ಆದರೂ ಕೂಡ ಸುಮ್ಮನೆ ಆಗದಂತಹ ಚೈತ್ರ ಕುಂದಾಪುರ್ ಮತ್ತೆ ರಜತ್ ಅವರು ಪೈಪೋಟಿ ಬಿದ್ದು ಜಗಳ ಕೂಗಾಡ್ತಾ ಇದ್ದಾರೆ ಆಯ್ತಾ. ಬಿಗ್ ಬಾಸಿಗೂ ಮಾತಾಡಕ್ ಬಿಡ್ತಾ ಇಲ್ಲ.
ಆಮೇಲೆ ಕೊನೆಗೆ ಆಯ್ತಾ ಉಗ್ರಂ ಮಂಜು ಮತ್ತೆ ರಜತಿಗೆ ಸ್ಟಾರ್ಟ್ ಆಯ್ತು. ಅವರಿಬ್ರು ಏನು ರಜತ್ ಬಾಯಿಗೆ ಬಂದಾಗ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ರಜತ್, ನೀವು ಕೂಡ ಸ್ವಲ್ಪ ಮಾತಾಡೋದು ಏನು ಉಗ್ರಂ ಮಂಜು ಅವ್ರಿಗೆ ಹೇಳಿದ್ರಲ್ವಾ, ಅದೆಲ್ಲ ತುಂಬ ತಪ್ಪು. ಸ್ವಲ್ಪ ಏನು ಮಾತಾಡ್ತೀರಾ ಅದು ನಿಮಗೆ ತಲೆಯಲ್ಲಿ ಇರಲಿ. ಯಾಕೆಂದ್ರೆ ಉಗ್ರಂ ಮಂಜು ಅವ್ರಿಗೂ ಫ್ಯಾಮಿಲಿ ಇದೆ, ಹಂಗೆಲ್ಲ ಮಾತಾಡೋಕೆ ಹೋಗ್ಬೇಡಿ. ಸ್ವಲ್ಪ ರಜತ್ ಅವರು ಕೂಡ ಅಗ್ರೆಷನಲ್ಲಿ ಏನು ಮಾತಾಡ್ತಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಕೊನೆಗೆ ಈ ರಜತ್ ಅವರ ಅಗ್ರೆಷನ್ನಿಂದ ಗೇಮೇ ಸ್ಪಾಯ್ಲ್ ಆಗಿ ಗೇಮ್ನೇ ಸೋತಂಗಾಯ್ತು. ಕೊನೆಗೆ ಆಯ್ತಾ ರಜತ್ ಅವರಿಗೆ ಮೋಕ್ಷಿತ ಒಂದು ಸ್ವಲ್ಪ ತಿಳುವಳಿಕೆ ಹೇಳ್ತಾರೆ. ಅಂದರೆ ನೀವು ಒಂದು ಹೆಣ್ಣು ಮಗಳನ್ನ ಈ ಥರ ಹಿಡಿದು ತಳ್ಳೋದು ತಪ್ಪು ರಜತ್ ಅವರೇ, ಅದು ತುಂಬ ತಪ್ಪು, ಅದು ಹೊರಗಡೆ ನೋಡುವಂಥವ್ರಿಗೆ ತಪ್ಪಾಗಿ ಕಾಣಿಸುತ್ತೆ. ನೀವು ನಿಜವಾಗ್ಲೂ ಆಯ್ತಾ ಅದು ಮಾಡಿದ ತಪ್ಪು ಅಂತೇಳಿ ಕೊನೆಗೆ ಹೇಗೋ ಮಾಡಿ ಮೋಕ್ಷಿತ ಬುದ್ಧಿ ಹೇಳಿ ರಜತ್ಗೆ, ರಜತ್ತು ಚೈತ್ರ ಕುಂದಾಪುರ ಹತ್ರ ಸಾರಿ ಕೇಳೋ ರೀತಿ ಮಾಡ್ತಾರೆ. ಇದನ್ನೇ ಹೇಳೋದು ಮೋಕ್ಷಿತನ ದೊಡ್ಡ ಗುಣ ಅಂತೇಳಿ. ಮೋಕ್ಷಿತಿಗಿರುವಷ್ಟು ತಿಳುವಳಿಕೆ, ಮೋಕ್ಷಿತಿಗಿರುವಷ್ಟು ಮೆಚುರಿಟಿ ಖಂಡಿತವಾಗ್ಲೂ ಆ ವಯಸ್ಸಲ್ಲಿ ನಮಗಿತ್ತ ಅಂತ ಕೇಳಿದ್ರೆ ಖಂಡಿತವಾಗೂ ಇಲ್ಲ ಅಂತೀನಿ. ಯಾಕೆಂದ್ರೆ ತುಂಬ ಮೆಚುರಿಟಿ ಇದೆ ಮೋಕ್ಷಿತನಿಗೆ. ಅಲ್ಲಿರುವ ಅಲ್ಲ ಅವ್ರು ಏನು ಜಗಳ ಮಾಡ್ತಾ ಇದ್ರು ಅದನ್ನು ನಿಲ್ಸಕ್ಕೆ ನೋಡಿದ್ರು ಬಿಟ್ರೆ ಅವ್ರು ಅದಕ್ಕೆ ತುಪ್ಪ ಸುರಿಯೋ ಕೆಲಸ ಮಾಡಲೇ ಇಲ್ಲ. ನಿಲ್ಸಕ್ಕೆ ನೋಡಿದ್ರು. ಚೈತ್ರ ಕುಂದಾಪುರ ಅವ್ರನ್ನೂ ತಡೆದ್ರು, ರಜತ್ ಅವ್ರನ್ನೂ ತಡೆದ್ರು. ಕೊನೆಗೆ ಉಗ್ರಂ ಮಂಜುಗೆ ನಮ್ಮ ರಜತ್ ಅವ್ರು ಕೂಗಾಡೋತ್ತಿಗೂ ಕೂಡ ಮೋಕ್ಷಿತ ಹೇಳಿದ್ರು, ನೋ ನೋ ನೋ, ಇಂಥ ಮಾತೆಲ್ಲ ಆಡಬೇಡಿ ರಜತ್ ಅವರೇ, ತಪ್ಪು ಅಂದ್ರು. ನೀವು ಮಾತಾಡ್ತಿರೋದು ತುಂಬ ತಪ್ಪು ಅಂದ್ರು. ನಿಜವಾಗ್ಲೂ ನನಗೆ ಇವತ್ತು ಮೋಕ್ಷಿತ ಮತ್ತೆ ತ್ರಿವಿಕ್ರಮ್ ಅವರು ಏನು ಅಲ್ಲಿರೋ ಒಂದು ಜಗಳನ ಸಾರ್ಟ್ ಔಟ್ ಮಾಡಕ್ ನೋಡಿದ್ರು ನೋಡಿ, ನನಗೆ ತುಂಬಾ ಖುಷಿ ಆಯ್ತು. ಸಾರ್ಟ್ ಔಟ್ ಮಾಡಕ್ ನೋಡಿದ್ರು, ನೀವು ಸುಮ್ಮನೆ ಆಗಿ ಬಿಗ್ ಬಾಸ್ ಮಾತಾಡ್ಲಿ, ಬಿಗ್ ಬಾಸ್ ನೀನು ತೀರ್ಪು ಕೊಡಕ್ಕಿದೆ, ಬಿಗ್ ಬಾಸ್ ರೂಲ್ಸ್ಗೆ ಮರ್ಯಾದೆ ಕೊಡಿ ಅಂತೇಳಿ ಇಬ್ಬರು ಕೂಡ ತುಂಬಾ ಟ್ರೈ ಮಾಡಿದ್ರು. ಆದ್ರೂ ಕೂಡ ರಜತ್, ಉಗ್ರಂ ಮಂಜು, ಚೈತ್ರ ಈ ಮೂರೂ ಜನನ್ನ ಬಾಯಿ ಮುಚ್ಚಕ್ಕೆ ಖಂಡಿತವಾಗೂ ಯಾರ ಕೈಲೂ ಆಗಲ್ಲ. ಇವತ್ತಿನ ಎಪಿಸೋಡ್ ನೋಡಿ ನನಗೇನೆ ಓ my goodness ಅಂದ್ಬಿಡಿಸ್ತು. ಯಾಕೆ ಗೊತ್ತಾ, ಚೈತ್ರ ಕುಂದಾಪುರ ಅವರು ಆ ಅರ್ಚಾಟದಿಂದ ಒಂದು ಟಾಸ್ಕನ್ನು ಗೆದ್ಯಕ್ಕಾಗ್ಲಿಲ್ಲ ನಮ್ಮ ಕರ್ನಾಟಕ ಕದರ್ಸ್ ತಂಡಕ್ಕೆ. ನಿಜವಾಗ್ಲೂ ಅನ್ಫೇರ್ ಅಂತೀನಿ, ತುಂಬ ಪೋಲ್ಸ್ ಕೊಟ್ಟರು. ನಿಮಗೆ ಏನಾದರೂ ಹಂಗಂತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಈಗ ಅಷ್ಟೆಲ್ಲ ಆದಮೇಲೆ ಸಾರಿ ಕೇಳಿ ಏನು ಪ್ರಯೋಜನ ರಜತ್ ಅವರೇ? ಸ್ವಲ್ಪ ನಿಮ್ಮ ಬಾಯಿ ಮೇಲೂ ಇಡ್ತಾ ಇರಲಿ, ಏನು ಮಾತಾಡ್ತಿದ್ದೀರ ಪರಿಜ್ಞಾನ ಇರಲಿ ಅಂತೀನಿ. ನನ್ಗೆ ಯಾಕೋ ತುಂಬ ಬೇಜಾರಾಯಿತು ಇವತ್ತಿನ ಎಪಿಸೋಡ್ ಇಷ್ಟೇ. ತುಂಬಾ ಬೇಜಾರಾಯಿತು, ಅಷ್ಟು ಕಷ್ಟಪಟ್ಟು ವಿನ್ ಆಗೋಕ್ಕಾಗಲಿಲ್ಲಲ್ಲ ಅಂತ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.